ಜಾಲರಿ ಸೌಟಿನ ಮೇಲೆ ಎಲೆಗಳನ್ನು ಹಾಕ್ಬಿಡ್ರಿ. ಎಲೆ ಹಾರ ಕಟ್ಟಕ್ಕೆ ಬರದೇ ಇರೋರು ರಾಶಿ ರಾಶಿ ಕೆಜಿ ಗಟ್ಟಲೆ ಎಲೆ ಹಾರವನ್ನು ಈಸಿಯಾಗಿ ಕಟ್ತೀರಾ. ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇದ್ದೀರಾ Shrimati Tips. ಇವತ್ತಿನ ವಿಡಿಯೋದಲ್ಲಿ ಯಾವ ರೀತಿ ಸುಲಭವಾಗಿ ಎಲೆ ಹಾರವನ್ನು ಕಟ್ಕೊಳ್ಬಹುದು ಅಂತೇಳಿ ಶೇರ್ ಮಾಡ್ತೀನಿ. ಬನ್ನಿ ಸ್ನೇಹಿತರೆ, ನಾನಿಲ್ಲಿ 21 ಎಲೆಗಳ ಹಾರವನ್ನು ಹೊಲಿತಾ ಇದ್ದೀನಿ. ಮೊದಲನೇದಾಗಿ ನೋಡಿ ಸ್ನೇಹಿತರೆ, ಈ ಕಡೆ ಒಂದು 10 ಎಲೆ ವೀಳ್ಯದೆಲೆಗಳನ್ನ ಒಂದ್ರ ಮೇಲೆ ಒಂದು, ಮೊದಲನೇದಾಗಿ ಇದನ್ನು ಕ್ಲೀನಾಗಿ ತೊಳ್ಕೊಂಡಿರಬೇಕು. ನಂತರ ಒಂದು ಶುಭ್ರವಾದ ಬಟ್ಟೆನಲ್ಲಿ ಒರೆಸಿ ಈ ರೀತಿ ಜೋಡಿಸ್ಕೋಬೇಕಾಗತ್ತೆ, ಒಂದ್ರ ಮೇಲೆ ಒಂದು. ಒಟ್ಟು ಈ ಕಡೆ ಒಂದು 10 ವೀಳ್ಯದೆಲೆಗಳನ್ನ ಜೋಡಿಸ್ಕೊಂಡಿದ್ದೀನಿ, ಮಧ್ಯದಲ್ಲಿ ಒಂದು ವೀಳ್ಯದೆಲೆನ ಇಟ್ಕೊಂಡಿದ್ದೀನಿ. ಇವಾಗ ಈ ಕಡೆ ಕೂಡ ಅಷ್ಟೇ 10 ಎಲೆಗಳನ್ನು ಈ ರೀತಿ ಒಂದ್ರ ಮೇಲೆ ಒಂದು ಜೋಡಿಸ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕಿದ್ರೆ ಬೇರೆ ಬೇರೆ ಶೇಪ್ನಲ್ಲಿ ರೌಂಡ್ ಸರ್ಕಲ್ ಒಂದು ಶೇಪ್ನಲ್ಲಿ ರೌಂಡಾಗಿ ಜೋಡಿಸ್ಕೊಳ್ತೀರಾ ಅಂತಂದರೆ ಆ ರೀತಿ ಕೂಡ ಜೋಡಿಸ್ಕೋಬೋದು. ನಾನು ಈ ಥರ ಹಾರದ ಒಂದು ಆಕಾರದಲ್ಲಿ ಜೋಡಿಸ್ಕೊಂಡಿದ್ದೀನಿ. ಈ ಕಡೆ 10 ಎಲೆ, ಈ ಕಡೆ 10 ಎಲೆ, ಮಧ್ಯದಲ್ಲಿ ಒಂದು, ಒಟ್ಟಾರೆ 21 ಎಲೆ ಆಯಿತು. ಈಗ ನೆಕ್ಸ್ಟ್ ಸ್ಟೆಪ್, ಸೆಲ್ಲೋ ಟೇಪನ್ನು ತೊಗೊಂಡಿದ್ದೀನಿ. ಸೆಲ್ಲೋ ಟೇಪನ್ನು ತೊಗೊಂಡು ಒಂದು ಎಲೆಯಿಂದ ಮತ್ತೊಂದು ಎಲೆಗೆ ಈ ರೀತಿ ಸೇರಿಸ್ಕೊಂಡು ಅಂಟಿಸ್ಕೊಳ್ತಾ ಇದ್ದೀನಿ. ಸೆಲ್ಲೋ ಟೇಪನ್ನು ಹಾಕೋ ಉದ್ದೇಶ ಏನು ಅಂತಂದರೆ ಈ ಎಲೆಗಳ ಗ್ರಿಪ್ ಅನ್ನೋದು ಚೆನ್ನಾಗಿರುತ್ತೆ, ಯಾವುದೇ ಕಾರಣಕ್ಕೂ ಅಲ್ಲಾಡೋದಿಲ್ಲ, ಬಿದ್ದೋಗೋದು ಇಲ್ಲ, ತುಂಬಾ ಸ್ಟಿಫಾಗಿ ಕೂತಿರುತ್ತೆ. ಇದರ ಮೇಲೆ ನೆಕ್ಸ್ಟ್ ನಾನು ಏನು ಮಾಡ್ತೀನಿ ಅಂಥೇಳಿ ನಿಮಗೆ ಗೊತ್ತಾಗುತ್ತೆ. ಆದುದರಿಂದ ಒಂದು ಸತಿ ಈ ರೀತಿ ಎಲೆಯಿಂದ ಎಲೆಗೆ ಸೇರಿಸಿ ಸೆಲ್ಲೋ ಟೇಪನ್ನು ಹಾಕ್ಕೊಂಡ್ಬಿಟ್ರೆ ತುಂಬಾ ಸ್ಟಿಫಾಗಿ ಗಟ್ಟಿಯಾಗಿ ಕುತ್ಕೊಳ್ಳುತ್ತೆ. ಇವಾಗ ನೋಡಿ, ನಾನು ಸೂಜಿ ದಾರವನ್ನು ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಎಷ್ಟು ಉದ್ದ ಬೇಕಾಗುತ್ತೆ ಅಂದಾಜಿನ ಮೇಲೆ ಅಷ್ಟು ಉದ್ದ ಸೂಜಿ ದಾರವನ್ನು ತೊಗೊಂಡು ಈ ರೀತಿ ಗಂಟು ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಹೂಗಳನ್ನು, ಬಿಡಿ ಹೂಗಳನ್ನು ತೊಗೊಂಡು ಹಿಂದೆಗಡೆ ಇರುವಂಥ ತೊಟ್ಟನ್ನು ತೆಗೆದುಬಿಟ್ಟು ಶಾವಂತಿಗೆ ಹೂವನ್ನು ತೊಗೊಂಡಿದ್ದೀನಿ ಮತ್ತು ರೋಸ್ ಹೂವನ್ನು ತೊಗೊಂಡಿದ್ದೀನಿ. ಸೊ ನಿಮಗೆ ಯಾವ ಹೂಗಳು ಬೇಕೋ ಆ ಹೂಗಳನ್ನು ತೆಗೆದುಕೊಳ್ಬೋದು. ಶಾವಂತಿಗೆ ಹೂವು ತುಂಬ ಚೆನ್ನಾಗಿ ಕಾಣುತ್ತೆ ಸಾಮಾನ್ಯವಾಗಿ. ಯಾಕೆ ಅಂತಂದರೆ ಎಲೆ ಹಸಿರು ಬಣ್ಣ, ಅದ್ರ ಮೇಲೆ ಹಳದಿ ಬಣ್ಣದ ಶಾವಂತಿಗೆ ಮತ್ತು ಕೆಂಪು ಬಣ್ಣದ ಗುಲಾಬಿ ಹೂವು ತುಂಬ ಚೆನ್ನಾಗಿ ಕಾಣುತ್ತಲ್ವ. ನೋಡಿ, ಇವಾಗ ಶಾವಂತಿಗೆ ಹೂವನ್ನು ಎಲೆ ಮೇಲೆ ಇಟ್ಟು ಸೂಜಿ ಮತ್ತು ದಾರದಿಂದ ಈ ರೀತಿ ಕೆಳಗಡೆಯಿಂದ ಮೇಲ್ಮುಖವಾಗಿ ಈ ರೀತಿ ಒಂದೊಂದೇ ಹೂವನ್ನು ಇಟ್ಟು ಹೊಲ್ಕೊಂಡು ಬರಬೇಕಾಗುತ್ತೆ. ನೋಡಿ, ಸೆಲ್ಲೋ ಟೇಪನ್ನು ಹಾಕಿರೋದ್ರಿಂದ ಇದು ತುಂಬಾ ಗಟ್ಟಿಯಾಗಿ ಕೂರುತ್ತೆ ಮತ್ತು ಎಲೆ ಕೂಡ ಹರಿದು ಹೋಗುತ್ತೆ ಅನ್ನೋ ಒಂದು ಟೆನ್ಷನ್ ಇರಲ್ಲ. ಹಾಗೆ ಇಟ್ಟು ಹೊಲಿತೀವಿ ಅಂತಂದರೆ ಒಂಚೂರು ಹಾಗೆ ಹೀಗೆ ಆದರೂ ಎಲೆ ಅಲ್ವಾ, ಬೇಗನೆ ಹರಿದು ಬಿಡುತ್ತೆ. ಆದುದರಿಂದ ಸೆಲ್ಲೋ ಟೇಪನ್ನು ಹಾಕಿದರೆ ತುಂಬಾ ಸ್ಟಿಫಾಗಿ ಕುತ್ಕೊಳ್ಳುತ್ತೆ, ಯಾವುದೇ ಕಾರಣಕ್ಕೂ ಕೂಡ ಎಲೆ ಅನ್ನೋದು ಹರಿದು ಹೋಗೋದಿಲ್ಲ. ನೋಡಿ, ಈ ರೀತಿ ಸ್ವಲ್ಪ ದಾರನ ಉದ್ದ ಬಿಟ್ಟರೆ ಅಲ್ಲಿ ನಾವು ದೇವಸ್ಥಾನಕ್ಕೆ ಈ ಹಾರವನ್ನು ತೆಗೆದುಕೊಂಡೋಗಿ ಕೊಡ್ತೀವಿ ಅಂತಂದರೆ ಅಲ್ಲಿ ದೇವರಿಗೆ ಹಾಕೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಎಕ್ಸ್ಟ್ರಾ ದಾರ ಇದ್ದರೆ ಒಳ್ಳೆಯದು. ಇವಾಗ ನೋಡಿ, ಒಂದು ಸೈಡ್ ಈ ಥರ ಹೊಲ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಬರೀ ಗುಲಾಬಿ ಹೂಗಳನ್ನೇ ಇಟ್ಟು ಹೊಲ್ಕೋಬೋದು ಅಥವಾ ಬರೀ ಶಾವಂತಿಗೆ ಹೂಗಳನ್ನೇ ಇಟ್ಟು ಹೊಲ್ಕೋಬಹುದು. ಇವಾಗ 2 ಶಾವಂತಿಗೆ ಹೂವು ಒಂದೊಂದು ಗುಲಾಬಿನ ಇಟ್ಟು ಹೊಲಿತಾ ಇದ್ದೀನಿ.
ಅಥವಾ ಒಂದು ಗುಲಾಬಿ ಒಂದು ಶಾವಂತಿಗೆ ಹೂವು ಇಟ್ಟು ಕೂಡ ಹೊಲಿಬೋದು. ಒಂದು ಸೈಡ್ ನಾನು ಹೂಗಳನ್ನು ಇಟ್ಟು ಹೊಲಿದಿದ್ದಾಯ್ತು. ಇವಾಗ ಇನ್ನೊಂದು ಸೈಡ್ ಕೂಡ. ಮತ್ತು ಕೆಳಗಡೆಯಿಂದ ನೀವು ಈ ರೀತಿ ಹೊಲಿಬೇಕಾದ್ರೆ ಕೆಳಗಡೆ ಇರೋಂಥ ಎಲೆಗಳನ್ನು ಸೇರಿಸ್ಕೋಬೇಕಾಗುತ್ತೆ. ಆವಾಗ ನೋಡಿ ಈ ಥರ ಕೆಳಗಡೆ ಒಂದು ಕೈ ಇರಬೇಕು, ಮತ್ತು ಮೇಲಿಂದ ನೋಡಿ ಈ ಥರ ಚುಚ್ಕೊಂಡು ಆವಾಗ ಕ್ಲೀನಾಗಿ ಬರುತ್ತೆ. ಈ ಥರ ಕೆಳಗಡೆ ಒಂದು ಕೈಯನ್ನು ಇಟ್ಕೊಂಡು ಎಲೆಗಳನ್ನು ಸೇರಿಸ್ಕೊಂಡು ಹೊಲ್ಕೋಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಇವಾಗ ನಾನು ಫೈನಲಾಗಿ ಒಂದು ಎರಡೆರಡು ಶಾವಂತಿಗೆ ಒಂದೊಂದು ಕೆಂಪು ಕೆಂಪು ಗುಲಾಬಿಗಳನ್ನು ಇಟ್ಟು ಎಲೆ ಹಾರವನ್ನು ಸಿದ್ಧ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಎಕ್ಸ್ಟ್ರಾ ಸ್ವಲ್ಪ ದಾರನ ಬಿಟ್ಟಿದ್ದೀನಿ. ಸಿದ್ಧವಾಗಿದೆ. ಎಷ್ಟು ಚೆನ್ನಾಗಿ ಎಷ್ಟು ಸುಂದರವಾಗಿ ಕಾಣಿಸ್ತಿದೆ ನೋಡಿ. ಮಂಗಳವಾರ ಮತ್ತು ಶನಿವಾರದ ದಿನದಂದು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಈ ರೀತಿ ಎಲೆಹಾರವನ್ನು ಕೊಟ್ಟು ಬನ್ನಿ, ತುಂಬಾ ಒಳ್ಳೆಯದಾಗುತ್ತೆ. 5 ವಾರ, 9 ವಾರ ಅಥವಾ 11 ವಾರ ಈ ರೀತಿ ಇಷ್ಟು ವಾರಗಳು ಅಂತ ಹೇಳಿ ನೀವು ಆಯ್ಕೆ ಮಾಡಿಕೊಂಡು ಅಷ್ಟು ವಾರಗಳ ಕಾಲ ಕೊಡಿ. ಏನಾದ್ರು ತುಂಬ ಸಂಕಷ್ಟದಲ್ಲಿದ್ದರೆ ತುಂಬ ಒಳ್ಳೆಯದಾಗುತ್ತೆ. ನನಗಿದು ಪರ್ಸನಲ್ಲಾಗಿ ಹೇಳಬೇಕಂದ್ರೆ ವೈಯಕ್ತಿಕವಾಗಿ ನನಗೆ ತುಂಬ ಒಳ್ಳೆಯದಾಗಿದೆ. ಹಾಗಾಗಿ ನಾನು ವೀಳ್ಯದೆಲೆ ಹಾರ ಹೊಲಿಯುವಂಥ ವಿಡಿಯೋನ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಮತ್ತು ವಿಡಿಯೋ ಇಲ್ಲಿಗೆ ಮುಗ್ದಿಲ್ಲ, ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನೋಡಿ, ನಾನು ಎಲೆ ಹಾರ ಎತ್ತಿ ಕೂಡ ತೋರಿಸ್ದೆ, ತುಂಬ ಗ್ರಿಪ್ಪಾಗಿ ಎಷ್ಟು ಚೆನ್ನಾಗಿದೆ ಅಂತ ನೀವೇ ಇಲ್ಲಿ ಗಮನಿಸಬಹುದು. ಈಗ ಮತ್ತೆ ವೀಳ್ಯದೆಲೆ ಹಾರ ತಗೊಂಡಿದ್ದೀನಿ ನೋಡಿ. ಈ ರೀತಿ ಜಾಲರಿ ಸೌಟಿದ್ರೆ ಸಾಕು, ಕೆಜಿಗಟ್ಟಲೆ ರಾಶಿ ರಾಶಿ ಎಲೆ ಹಾರವನ್ನು ಕಟ್ಬಿಡ್ಬೋದು. ಅದು ಅತ್ಯಂತ ಸುಲಭವಾಗಿ. ಯಾವ ಥರ ಅಂತೇಳಿ ನೋಡೋಣ ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಾನಿವಾಗ ಹೂವನ್ನ ಕಟ್ಟುವಂಥ ದಾರನ ತೊಗೊಂಡಿದ್ದೀನಿ. ಇವಾಗ ಆ ದಾರವನ್ನು ಈ ರೀತಿ ಶೋಧಿಸೋಂಥ ಸೌಟಿರುತ್ತಲ್ವ, ಜಾಲರಿ ಸೌಟು, ಇದರೊಳಗಡೆ ಒಂದು ತೂತಿನಿಂದ ಈ ರೀತಿ ಒಂದು ಹೋಲ್ನಿಂದ ಈ ಥರ ಹಾಕ್ಕೊಂಡಿದ್ದೀನಿ. ಇವಾಗ ಮೇಲಿಂದ ಈ ರೀತಿ ಕೆಳಮುಖವಾಗಿ ಮತ್ತೆ ಮೇಲ್ ಬರಬೇಕು. ಈ ಥರ 2 ಲೇಯರು ದಾರ ಬರಬೇಕು, 2 ಎಳೆ ದಾರ ಬರಬೇಕು. ಆ ಥರ ನೋಡಿ ಮೇಲಿಂದ ಈ ಥರ ದಾರವನ್ನು ತೊಗೊಂಡಿದ್ದೀನಿ. ಇಲ್ಲಿ ಒಂದು ಸ್ವಲ್ಪ ಎಕ್ಸ್ಟ್ರಾ ದಾರವನ್ನು ಈ ಕಡೆ ಬಿಟ್ಕೊಂಡಿದ್ದೀನಿ. ಇವಾಗ ಈ ಥರ ಇಲ್ಲಿ ಗಂಟುಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಎಕ್ಸ್ಟ್ರಾ ನಮ್ಗೆ ಈ ಕಡೆ ದಾರ ಬಿಟ್ಕೊಂಡಿದ್ದೀವಲ್ಲ ಅದು ಬೇಕಾಗುತ್ತೆ. ಮತ್ತು ಈ ಕಡೆ ಇರೋ ದಾರ ಅವಶ್ಯಕತೆ ಇಲ್ಲ, ಈ ಕಡೆ ಇರೋವಂಥ ದಾರನ ಕಟ್ ಮಾಡಿಬಿಡ್ಬೋದು. ಮೇಲ್ಗಡೆ ಈ ಥರ 2 ಎಳೆ ದಾರ ಇರಬೇಕು. ಈ ಕಡೆ ಬಲಗಡೆ ಸೈಡಲ್ಲಿ ಒಂದು ಸ್ವಲ್ಪ ಈ ಥರ ದಾರನ ಬಿಟ್ಕೋಬೇಕಾಗುತ್ತೆ, ಈ ಥರ ಸುತ್ತೋದಿಕ್ಕೆ ಅಂಥೇಳಿ. ಮತ್ತು ಈ ಕಡೆ ಏನು ದಾರ ಇದೆ ಇದನ್ನು ಕಟ್ ಮಾಡ್ಕೊಂಬಿಡ್ಬೋದು. ನೋಡಿ ಇವಾಗ ಇದು ಸಿದ್ಧವಾಗಿದೆ. ಈ ಥರ ರೆಡಿ ಮಾಡ್ಕೋಬೇಕಾಗತ್ತೆ. ಇವಾಗ ಇದನ್ನು ಬಳಸ್ಕೊಂಡು ಯಾವ ಥರ ಎಲೆ ಹಾರವನ್ನು ಕಟ್ಟುವುದು ಅಂತೇಳಿ ಶೇರ್ ಮಾಡ್ತೀನಿ ಬನ್ನಿ. ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಒಂದು ಲೈಕನ್ನು ಕೊಟ್ಟು ಮತ್ತು ಈ ಎಲೆ ಹಾರವನ್ನು ಯಾವ ಥರ ಹೊಲಿಯೋದು ಅಂತೇಳಿ ಯಾರಿಗೆ ಗೊತ್ತಿರಲ್ಲ ನೋಡಿ, ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಸಾಮಾನ್ಯವಾಗಿ ಹಾಗೆ ಎಲೆ ಹಾರವನ್ನು ಹೊಲಿಯೋಕ್ಕೆ ಹೋಗ್ತಾರೆ, ಆದರೆ ನೋಡಿ ಎಲೆಗಳು ಹರಿದು ಹೋಗುವಂಥದ್ದು ಮತ್ತು ಕಟ್ಟಾಗುವಂಥದ್ದು ಮತ್ತು ಡೊಂಕ ಪಂಕ ಎಲ್ಲ ಇರುತ್ತೆ. ಆ ಥರ ಕಷ್ಟ ತಗೊಳ್ಳೋದು ಬೇಡ. ನೋಡಿ, ಈ ಥರ ನೀವೊಂದು ಶೋಧಿಸೋಂಥ ಜಾಲರಿ ಸೌಟನ್ನು ತೊಗೊಂಬಿಟ್ಟು ಈ ಥರ ಎಲೆ ಹಾರವನ್ನು, ಎಲೆಯನ್ನು ನೋಡಿ ಈ ಥರ ಸುತ್ಕೊಬೇಕಾಗತ್ತೆ. ಮತ್ತು ಮೇಲಿಂದ ಈ ಥರ ದಾರವನ್ನು ಬಲಗಡೆ ಬಿಟ್ಟಿರ್ತೀವಲ್ಲ, ಅದರಿಂದ ಎರಡು ಸತಿ ಈ ಥರ ಗಂಟನ್ನು ಹಾಕ್ಕೊಳ್ಳಿ. ತುಂಬ ಎಷ್ಟು ಚೆನ್ನಾಗಿ ಬರುತ್ತೆ ಅಂತಂದರೆ ಎಲೆ ಹಾರ ನಿಮಗೆ ಆಶ್ಚರ್ಯ ಆಗುತ್ತೆ. ಮತ್ತು ಈ ಥರ ನಾವು ಸಿದ್ಧ ಮಾಡಿಕೊಂಡು ಒಂದಷ್ಟು ಎಲೆಗಳನ್ನೆಲ್ಲ ಹೊಲ್ಕೊಂಡಿರ್ತೀವಲ್ವ, ಇದು ಏನಿದು ಜಾಲರಿ ಸೌಟು ಇಷ್ಟುದ್ದ ಇದೆ, ಇಷ್ಟರಲ್ಲಿ ನಮಗೆ 21 ಎಲೆ ಆಗಲ್ಲ ಅಂತನ್ನೋರು ಈ ಸೌಟಿಗೆ ಸೇರಿಸಿ ನಾವು ಏನು ದಾರಾನ ಕಟ್ಟಿರ್ತೀವಿ ಅಲ್ವಾ, ಎಕ್ಸ್ಟ್ರಾ ಬಿಟ್ಕೊಂಡಿರ್ತೀವಲ್ವ, ಆ ದಾರಾನ ಬಿಟ್ಕೊಂಡಿದ್ರೆ ನೀವು ಒಂದಿಷ್ಟು ಸೆಟ್ ಅಂತ ಹೇಳಿ ಹೊಲ್ಕೊಂಡ್ಮೇಲೆ ಒಂದರಿಂದ ಒಂದಕ್ಕೆ ಜೋಡಿಸ್ಕೊಂಡ್ರಾಯ್ತು. ಬೇಗ ಕೂಡ ಕಟ್ಕೊಬೋದು. ಈ ಥರ ವಿಧಾನದಲ್ಲಿ ಕಟ್ಟಿದ್ರೆ ರಾಶಿ ರಾಶಿ ಎಷ್ಟು ಉದ್ದ ಬೇಕಾದ್ರೂ ನೀವು ಎಲೆ ಹಾರವನ್ನು ಕಟ್ಕೊಳ್ಬೋದು. ತುಂಬ ಬೇಗ ಪಟಾಪಟ್ ಅಂತ ಕೂಡ ಆಗುತ್ತೆ. ಏನಿಲ್ಲ, ಎಲೆನ ಸುತ್ಕೊಳ್ಳೋದು, ಈ ರೀತಿ ಮಧ್ಯಭಾಗದಲ್ಲಿ ಎಲೆನ ಇಟ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಮೇಲಿಂದ ಈ ಥರ ಗಂಟುಗಳನ್ನ ಹಾಕೊಂಡು ಹೋಗೋದು ಅಷ್ಟೇ, ತುಂಬಾ ಈಸಿ. ಮಧ್ಯಮ ಭಾಗದಲ್ಲಿ ಇಟ್ಕೊಳ್ಳೋದು, ಮೇಲಿಂದ ಗಂಟುಗಳನ್ನು ಹಾಕ್ಕೊಳ್ಳೋದು. ನಾನಿಲ್ಲಿ ಒಂದು 11 ಎಲೆಗಳನ್ನು ಇಟ್ಟು ಈ ಒಂದು ಎಲೆ ಹಾರವನ್ನು ಕಟ್ತಾ ಇದ್ದೀನಿ. ಪಟಾಪಟ್ ಅಂತ ಹೇಳಿ ಕಟ್ಕೊಂಡ್ಬಿಡ್ಬೋದು. ನಮಗೆ ಎಲೆ ಹಾರ ಕಟ್ಟಕ್ಕೆ ಬರಲ್ಲ ಅಂತನ್ನೋರು ಈ ಒಂದು ಟಿಪ್ಪನ್ನು ಟ್ರೈ ಮಾಡಿ. ತುಂಬ ಸುಲಭವಾಗಿ ಅತ್ಯಂತ ವೇಗವಾಗಿ ಫಾಸ್ಟಾಗಿ ನೀವು ಎಲೆ ಹಾರವನ್ನು ಕಟ್ಕೊಳ್ತೀರಿ. ನೋಡಿ, ಮಧ್ಯದಲ್ಲಿ ಬೇಕಿದ್ರೆ ನಾವು ಈ ಥರ ಶಾವಂತಿಗೆ ಹೂಗಳನ್ನು ಅಥವಾ ರೋಸಾ ಹೂಗಳನ್ನು ಕೂಡ ಅದೇ ರೀತಿ ಮಧ್ಯಮ ಭಾಗದಲ್ಲಿ ಇಟ್ಟು ಕಟ್ಕೊಳ್ಬಹುದು, ಇನ್ನೂ ಸುಂದರವಾಗಿ ಕಾಣುತ್ತೆ. ನಾನು ಈ ಕಡೆ ಮತ್ತು ಆ ಕಡೆ ಭಾಗದಲ್ಲಿ ಮಧ್ಯದಲ್ಲಿ ಈ ರೀತಿ ಹೂಗಳನ್ನು ಕಟ್ಕೊಂಡಿದ್ದೀನಿ. ನೋಡಿ, ಆ ಕಡೆ ಕಟ್ಟಿರಲಿಲ್ಲ, ಈ ಕಡೆ ಕಟ್ಟಿದ್ದೀನಿ. ಇವಾಗ ಆ ಕಡೆ ತುದಿಗೂ ಕೂಡ ಕಟ್ಕೊಳ್ತೀನಿ. ಮಧ್ಯ ಮಧ್ಯದಲ್ಲಿ ನೀವು ಹೂಗಳನ್ನು ಕೂಡ ಸೇರಿಸಿ ಕಟ್ಕೋಬಹುದು. ಇವಾಗ ನೋಡಿ, ಈ ರೀತಿ ಕಟ್ಟಿದ್ದೆಲ್ಲ ಆದಮೇಲೆ ಈಗ ದಾರವನ್ನು ನಾನು ಕಟ್ ಮಾಡ್ಕೊಂಡಿದ್ದೀನಿ. ಕೊನೆ ತುದಿಯಲ್ಲಿ ಹೂಗಳನ್ನು ಇಟ್ಟು ಕಟ್ಟಿದ್ದೀನಿ. ನೋಡಿ, ಎಷ್ಟು ಸ್ಟ್ರೇಟಾಗಿ ನಾವು ಹೇಗೆ ಕಟ್ಟಿರ್ತೀವಿ ಹಾಗೆ ಇರುತ್ತೆ, ಡೊಂಕು ಪೊಂಕಾಗೆಲ್ಲ ಇರಲ್ಲ, ತುಂಬಾ ಚೆನ್ನಾಗಿರುತ್ತೆ. ಈ ವಿಧಾನದಲ್ಲಿ ವೀಳ್ಯದೆಲೆ ಹಾರವನ್ನು ಕಟ್ಕೊಂಡು ಸ್ವಾಮಿಗೆ ಅರ್ಪಿಸಿ. ಎರಡು ವಿಧಾನದಲ್ಲಿ ಯಾವ ರೀತಿ ವೀಳ್ಯದೆಲೆ ಹಾರವನ್ನು ಕಟ್ಟಬಹುದು ಅಂತ ಶೇರ್ ಮಾಡಿದ್ದೀನಲ್ಲ, ಯಾವುದು ನಿಮಗೆ ಇಷ್ಟ ಆಯಿತು ಅಂತ ಹೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you all.